shivaratri ಯಂದು ಕ್ರೇಜಿ ಸ್ಟಾರ್ ravichandran ಅವರ 3 ಸಿನಿಮಾಗಳಿಗೆ ಮುಹೂರ್ತ. 2017ನೇ ವರ್ಷದ ravichandran ಅಭಿನಯದ ಮೊದಲ ಸಿನಿಮಾ hebbuli ಈಗಾಗಲೇ ತೆರೆ ಕಂಡಿದೆ. ಸುದೀಪ್ ಅವರ ಜೊತೆ ravichandran ಕೂಡ ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಶುಕ್ರವಾರ shivaratri ಹಬ್ಬದಂದು ravichandran ಅವರ 3 ಸಿನಿಮಾಗಳಿಗೆ ಮುಹೂರ್ತ ನಿರ್ಧರಿಸಲಾಗಿದೆ. 2 ಸಿನಿಮಾದಲ್ಲೂ ravichandran ನಟಿಸುತ್ತಿದ್ದು, ಮತ್ತೊಂದು ಸಿನಿಮಾ ನಿರ್ದೇಶನದ ಹೊಣೆಯನ್ನು ಸಹ ಹೊತ್ತಿದ್ದಾರೆ. ಕರ್ವ ಸಿನಿಮಾ ಖ್ಯಾತಿಯ ನವನೀತ್ ನಿರ್ದೇಶನದ ಸಿನಿಮಾದಲ್ಲಿ ravichandran ಅಭಿನಯಿಸುತ್ತಿದ್ದಾರೆ. ಕ್ರೇಜಿ ಸ್ಟಾರ್ ಅವರ ಮತ್ತೊಂದು ಸಿನಿಮಾಗೆ MS Ramesh action cut ಹೇಳಲಿದ್ದಾರೆ. ಮತ್ತೊಂದು ಸಿನಿಮಾವನ್ನ ravichandran ಅವರೇ ನಿರ್ದೇಶಿಸುತ್ತ ಈ ಸಿನಿಮಾಕ್ಕಾಗಿ ಚಿತ್ರಕಥೆ ಅವರೇ ಬರೆದು ತಯಾರಿಸುತ್ತದೆ. ಸಿನಿಮಾದಲ್ಲಿ ಸ್ಟಾರ್ಗಳು ಮಾಡೋ ಪಾತ್ರದಿಂದ ಚಿತ್ರದ ಮೌಲ್ಯ ಹೆಚ್ಚುತ್ತದೆ. ಜನರಿಗೆ ಹೇಗೆ ಇಷ್ಟವಾಗುತ್ತದೋ ಆ ರೀತಿಯ ಸಿನಿಮಾ ನಿರ್ದೇಶನ ಮಾಡಬೇಕಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.